ಫಸ್ಟ್ ಧೈರ್ಯ ಇರಬೇಕು, ನನ್ ದುಡ್ಡು ಬರಲ್ಲ.
ಫಸ್ಟ್ ಆಫ್ ಆಲ್ ಒಂದು ಹೀರೋ ಅನ್ನೋದನ್ನ ಎತ್ಬಿಡ್ತೀವಿ.
ರೀಸೆಂಟ್ ಆಗಿ ಬೇರೆ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು, ಮಂಜುಮೆಲನ್ ಬಾಯ್ಸ್ ಅಂತ ಬಂತು.
ಹ್ಮ್
But as a producer, as artist ಯಾರು ಬರ್ತಾರ ಆ ತರ ಸಿನಿಮಾ ಮಾಡೋದು? Because hero ಯಾರು, ವಿಲನ್ ಯಾರು, ಹೀರೋಯಿನ್ ಯಾರು ಅಂತ ಗೊತ್ತಾಗ್ಬೇಕು, ಸಿನಿಮಾ ನೋಡ್ಬೇಕು. ಅಂದ್ರೆ ನನ್ನ ಸರ್ಕಲ್ ಅಲ್ಲಿ ಒಂದಷ್ಟು ಜನ ಇದಾರೆ ಸಿನಿಮಾ ಫೀಲ್ಡ್. ಈಗ ರವಿ ಸರ್ ಮಕ್ಳು. ಯೂಶಲಿ ಫೈಟ್ಸ್ ಆಗ್ಲಿ ಸಾಂಗ್ಸ್ ಆಗ್ಲಿ ಅಂತಂದಾಗ ಒಂದಷ್ಟು ಮೂವ್ಮೆಂಟ್ಸ್ ಇರುತ್ತೆ, ಒಂದಷ್ಟು ಆಕ್ಷನ್ಸ್ ಗೆ ಅಂತಾನೆ ಡೈರೆಕ್ಟರ್ಸ್ ಇರ್ತಾರೆ. ಬಟ್ ಇದೆಲ್ಲದರಲ್ಲೂ ಅವರೇ ಮಾಡಿದ್ದಾರೆ, ಅವರೇ ಕೊರಿಯೋಗ್ರಫಿ ಮಾಡಿದ್ದಾರೆ ಫೈಟ್ ಸಮೇತ.
ಹ್ಮ್ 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 ಫೈಟ್.
ನನಗೆ ಯಾಕಂದ್ರೆ ಇದು ತುಂಬಾ ನ್ಯಾಚುರಲ್ ಆಗಿರ್ಬೇಕಾಗಿತ್ತು.
ಹ್ಮ್. ಓಕೆ.
ಸುಮ್ಮನೆ ಬೇರೆ ತರ ಯೂಶಲಿ ಕಮರ್ಷಿಯಲ್ ಸಿನಿಮಾಸ್ ಬರುತ್ತಲ್ಲ, ಆ ತರ ಬಿಟ್ಟು ಒಂದು ಜನಕ್ಕೆ ನ್ಯಾಚುರಲ್ ಅನ್ನೋದನ್ನ ತುಂಬಾ ಲೈವ್ ಅಲ್ಲಿ ತೋರಿಸ್ಬೇಕು ಅಂತ. Because ಅವ್ರು ನಮ್ಮನ್ನ ಚೂಸ್ ಮಾಡ್ಕೊಂಡಿರೋದು ಅದಕ್ಕೆ. ನೀವು ಸರ್ ಹೇಳ್ದಂಗೆ ಈಗ ಈ ನನ್ನ ಪ್ಲೇಸ್ ಅಲ್ಲಿ ಯಾವ್ದು ತುಂಬಾ ನೋನ್ ಆರ್ಟಿಸ್ಟ್ ಇದ್ದಿದ್ರೆ ಮೇ ಬಿ ಗೊತ್ತಾಗಿರೋದು, ಮೇ ಬಿ ಇವರೇ ಹೀರೋ, ಈಗ ಆಗತ್ತೆ ಸಿನಿಮಾ ಅನ್ನೋದೊಂದು ಜಡ್ಜ್ಮೆಂಟ್ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹೊಸಬ್ರು ಆ ಪ್ಲೇಸ್ಮೆಂಟ್ ಅಲ್ಲಿ ಕೂತಾಗ ನಿಮ್ಗೆ ಗೊತ್ತಾಗಲ್ಲ, ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಯಾಕಂದ್ರೆ ಇವತ್ತರೆಗೂ ನನಗೆ ಸಿನಿಮಾದಲ್ಲಿ ಬಂದಿರುವಂತ ಒಂದು ವಿಷಯ ಏನಂತಂದ್ರೆ, ತುಂಬಾ ಜನ ನೋಡಿರೋರು ಹೇಳ್ತಿರೋದು, sir end of the day second half ನಿಮ್ಗೆ ಕಂಪ್ಲೀಟ್ ಆಗಿ ಲಾಸ್ಟ್ ಬರೋವರೆಗೂ ಯಾರು ಏನಾಗ್ತಿದ್ದಾರೆ, ಯಾರು ಇದು ವಿಲ್ಲನ್ ಮತ್ತೆ ಹೀರೋ ಯಾವಾಗ ಬರ್ತಾರೆ, ನಿಜವಾಗ್ಲೂ ಕಾದಿದ್ದಾರೆ, ಹೀರೋ ಯಾವಾಗ ಬರ್ತಾರೆ, ಹೀರೋ ಯಾರು ಅನ್ನೋದೊಂದು ಗೆಸ್ ಇರುತ್ತೆ.
ಹ್ಮ್ ಹ್ಮ್
ನಾನು ಅದಕ್ಕೆ ಯಾವ್ದೇ ಇಂಟರ್ವ್ಯೂ ಹೇಳಿರೋದು, ಹೀರೋ ಯಾರು, ವಿಲ್ಲನ್ ಯಾರು, ಹೀರೋಯಿನ್ ಯಾರು ಅಂತ ಗೊತ್ತಾಗ್ಬೇಕು ಸಿನಿಮಾ ನೋಡ್ಬೇಕು. ಇದ್ರಲ್ಲಿ ಯಾರು ಹೀರೋ ಹೀರೋಯಿನ್ ಇಲ್ಲ, ಜನ ಡಿಸೈಡ್ ಮಾಡ್ತಾರೆ ಲಾಸ್ಟ್ ಅಲ್ಲಿ ಸಿನಿಮಾ ನೋಡಿದ್ಮೇಲೆ, ಓಕೆ ಇವ್ನು ಹೀರೋ, ಇವ್ನು ವಿಲ್ಲನ್ ಅಂತ.
ಓಕೆ. ಹ್ಮ್. ಹೌದು. ಹಾ ಹಾ.
ಅಷ್ಟು ತುಂಬಾ ಚಾಲೆಂಜಿಂಗ್ ಆಗಿತ್ತು.
ಓಕೆ, ನಿಮ್ಮ ಇವಾಗ ನೀವು ಇವಾಗ ಯಾವ್ದಾದ್ರು, ಯಾಕಂದ್ರೆ ಮರ್ಡರ್ ಮಿಸ್ಟ್ರಿ ಅನ್ನೋದು ಇವಾಗ ಎಲ್ಲರಿಗೂ ಒಂಥರ ಫೇವ್ರೇಟ್ ತರ ಆಗ್ಬಿಟ್ಟಿದೆ.
ಹೌದು,
ಎಲ್ಲರಿಗೂ ಥ್ರಿಲ್ಲಿಂಗ್ ಇರ್ಬೇಕು, ಸಪ್ಪೆ ಮೂವಿ ನೋಡೋದ್ಕಿಂತ ಲವ್ ಮೂವೀಸ್ಗಳಿಗಿಂತ ಹೆಚ್ಚು ಜನ ಅಟ್ರಾಕ್ಟ್ ಆಗ್ತಿರೋದೇ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗೆ. ನೀವು ಹೆಚ್ಚು ನೋಡಿದಂತಹ ಮೂವಿ, ನಿಮ್ಗೆ ಇಷ್ಟ ಆದಂತಹ ಮೂವಿ ಯಾವುದು ಬ್ಯಾಡ್ ಬಿಟ್ಟು?
ಅಲ್ಲ ಬ್ಯಾಡ್ ಬಿಟ್ಟು ಅಂದ್ರೆ ರೀಸೆಂಟ್ ಆಗಿ ಬೇರೆ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು, ಮಂಜುಮೆಲನ್ ಬಾಯ್ಸ್ ಅಂತ ಬಂತು ಒಂದು ಸಬ್ಜೆಕ್ಟ್, ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜನ ಅಂದ್ರೆ I mean Kannada audience ಕೇಳ್ತಿದಾರೆ ಅದರ ಸಿನಿಮಾನ.
ಹ್ಮ್ ಹ್ಮ್
But as a producer, as artist ಯಾರು ಬರ್ತಾರ ಆ ತರ ಸಿನಿಮಾ ಮಾಡೋದು? Because ಇದು ನಿಮ್ಗೆ ಕನ್ವರ್ಷನ್ ಯಾವ ರೀತಿ ಆಗುತ್ತೆ ಅಂತ ಇನ್ನ ಜನಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಏನಂದ್ರೆ ಕಮರ್ಷಿಯಲ್ ಸಿನಿಮಾ ಮಾಡಿದ ತಕ್ಷಣ ಇಷ್ಟು ಬಿಸ್ನೆಸ್ ಆಗುತ್ತೆ, ಈ ಕಮರ್ಷಿಯಲ್ ಹೀರೋಸ್ ನ ತಗೊಂಡ್ಬಂದ್ರೆ ಈ ತರ ಬಿಸ್ನೆಸ್, ಅದೇ ಥಾಟ್ ಅಲ್ಲಿ ಇದಾರೆ.
ಹೌದು.
ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಯಾರು ಬರ್ತಾ ಇಲ್ಲ.
ಹ್ಮ್.
ಆಸ್ ಎ ಡೈರೆಕ್ಟರ್ ಅವ್ರಿಗೂ ಅಷ್ಟೇ ಒಂದು ತುಂಬಾ ಚಾಲೆಂಜಿಂಗ್ ಇರುತ್ತೆ. ಯಾಕಂದ್ರೆ ಬೇರೆ ತರ ಸಬ್ಜೆಕ್ಟ್ ಹೇಳಿದಾಗ ಯಾರು ಬೇಕಾದ್ರೂ ಅಗ್ರಿ ಮಾಡ್ತಾರೆ ಓಕೆ ಅಂತ. ಬಟ್ ಈ ತರ ಸಬ್ಜೆಕ್ಟ್ ನ ಚೂಸ್ ಮಾಡಿದಾಗ ದುಡ್ಡು ರಿಟರ್ನ್ ಬರುತ್ತೆ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್.
ಹೌದು.
ಯಾಕಂದ್ರೆ ಇದು ತುಂಬಾ ಹೇಳ್ಬೋದು ತುಂಬಾ ಡಿಫ್ರೆಂಟ್ ಆಗಿ ಮಾಡಿದೀವಿ ಅಂತ ಹೇಳೋದಕ್ಕಿಂತ ಚಾಲೆಂಜಿಂಗ್ ಸಬ್ಜೆಕ್ಟ್.
ಹ್ಮ್
ಈ ತರದೆಲ್ಲ ಮಾಡ್ಬೇಕು ಅಂದ್ರೆ ಫಸ್ಟ್ ಧೈರ್ಯ ಇರಬೇಕು, ನನ್ ದುಡ್ಡು ಬರಲ್ಲ, ಫಿಕ್ಸ್ ಆಗ್ಬಿಡ್ಬೇಕು. ಒಂದು ಇದ್ರಲ್ಲಿ ನಾವು ಒಂದೊಳ್ಳೆ ಹೆಸರು ಮಾಡ್ಬೋದು ಅನ್ನೋದು ಇಟ್ಕೊಂಡ್ ಬಂದ್ರೆ ದುಡ್ಡು ಸೆಕೆಂಡ್ರಿ ಬರುತ್ತೆ, ಸಿನಿಮಾ ಹಿಟ್ ಆದಾಗ ಬಂದೇ ಬರುತ್ತೆ.
ಹ್ಮ್ ಹ್ಮ್
ಇವಾಗ ನಮ್ಗೆ ಅದೇ ಆಗಿರೋದು. ಥರ್ಡ್ ವೀಕ್ಗೆ ಒಬ್ರು ಎರಡನೇ ಸಿನಿಮಾ ಮಾಡಿರೋ ಹೀರೋದು ಮೂರನೇ ವೀಕ್ ಇನ್ನ ಮಲ್ಟಿಪ್ಲೆಕ್ಸ್ ಅಲ್ಲಿ ರನ್ನಿಂಗ್ ಆಗ್ಬೇಕು, ತಮಾಷೆನೆಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನನ್ನ ಫಸ್ಟ್ ಸಿನಿಮಾದಲ್ಲಿ ನನ್ಗೆ ಅದು ಅನುಭವ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಎರಡನೇ ವೀಕ್ಗೆ ಮೂರನೇ ವೀಕ್ಗೆ ಸಿನಿಮಾ ನಿಂತು ಜನ ಬರ್ತಿದ್ದಾರೆ ಅಂತಂದ್ರೆ ಸಿನಿಮಾ ಅಲ್ಲಿ ಹಿಟ್ ಅಂತ.
ಹ್ಮ್
ಯಾಕಂದ್ರೆ ಒಂದು ವೀಕ್ ಸಿನಿಮಾ ಹೊಟ್ಟೋಗ್ತದೆ ಈಗ ಕನ್ನಡ ಸಿನಿಮಾ, ಹಿಂದಿ ಸಿನಿಮಾಸು, ಮಲಯಾಳಂ ಎಲ್ಲ ಹೊಟ್ಟೋಗ್ತದೆ.
ಹ್ಮ್. ಹೌದು ಹೌದು.
ಸಬ್ಜೆಕ್ಟ್ ಇದ್ರೆ ಜನ ನೋಡ್ತಾರೆ.
ಹ್ಮ್.
ಆಮೇಲೆ ಈಗ OTT platform ಅಲ್ಲಿ ಬಂದಿರೋದ್ರಿಂದ ಜನಕ್ಕೆ ತುಂಬಾ ನಾಲೆಜ್ ಇದೆ, ಈ ಸಬ್ಜೆಕ್ಟ್ ನೋಡ್ಬೇಕು, ನಮ್ಗೆ ಈ ತರ ಬೇಕು ಅಂತಂದಾಗ ನಾವು ಜನಕ್ಕೆ ಏನ್ ಬೇಕು ಅನ್ನೋದನ್ನ ಕೊಡೋದಕ್ಕೆ ಬಂದಿದೀವಿ ಸಿನಿಮಾ ಮುಖಾಂತರ.
ಹೌದು.
ಅದು ತುಂಬಾ ಖುಷಿ ಇದೆ.
ಸರ್, ಈಗ ಬ್ಯಾಡ್, ನಾನು ಅದೇ ರಿಪೀಟ್ ಅದೇ ಕ್ವಶನ್ ಕೇಳ್ತೀನಿ ಸರ್. ಇವಾಗ ಸಸ್ಪೆನ್ಸ್ ಥ್ರಿಲ್ಲರ್ ಎಲ್ಲರಿಗೂ ತುಂಬಾ ಇಷ್ಟವಾದಂತಹ ಸಬ್ಜೆಕ್ಟ್ ಆಗ್ಬಿಟ್ಟಿದೆ. ನೀವ್ ಇದನ್ನ ಈ ಒಂದು ಬ್ಯಾಡ್ ಸಿನಿಮಾ ಮಾಡ್ಬೇಕಾದ್ರೆ ಯಾವ್ಯಾವ ಸಿನಿಮಾ ರೆಫರ್ ಮಾಡಿದ್ರಿ, ಬುಕ್ಸ್ ಯಾವ್ದು ರೆಫರ್ ಮಾಡಿದ್ರಿ, ಹೇಗೆ ನೀವು ಸಿನಿಮಾ ಕತೆ?
ರೆಫರೆನ್ಸ್ ಅಂತ ಬಂದ್ರೇ ಯಾವುದೋ ಒಂದು ಪಾಯಿಂಟ್ನ ಇಟ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡಿದಾಗ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು 100% ಫಿನಿಶ್ ಪ್ರಾಡಕ್ಟ್ನ ನೀವು ನೋಡಿಕೊಂಡು ಅದ್ರ ಥರ ಮಾಡೋಕ್ಕಂತ ನೀವು ಹೊರಟ್ರೆ ನೀವು ಯಾವತ್ತೂ 100% ರೀಚ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಅದರ ಇನ್ಫ್ಲೂಯೆನ್ಸ್ ಇದ್ದು ನೀವು ಅದರ ಕಡಿಮೆನೇ ರೀಚ್ ಆಗ್ತೀರಾ ಹೊರತು ನೀವು ಅದಕ್ಕೆ ಮೇಲ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಅದು ಆಲ್ರೆಡಿ ಒಂದು ಬೆಂಚ್ ಮಾರ್ಕ್ನ ಸೆಟ್ ಮಾಡಿರುತ್ತೆ.
ಹೌದು.
ಸೊ ಅದರಿಂದ ರೆಫರೆನ್ಸ್ ಅನ್ನೋದು ನನ್ನ ಪ್ರಕಾರ ವರ್ಕ್ ಆಗಲ್ಲ.
ಹ್ಮ್ ಹ್ಮ್
ನೀವು ಐಡಿಯಾಸ್ ಮಾತ್ರ, ಓಕೆ ನಾನೊಂದು ಥ್ರಿಲ್ಲರ್ ಸಿನಿಮಾ ಮಾಡ್ತೀನಿ ಅಂತ ಜಾನರ್ಗಳನ್ನ ಚೂಸ್ ಮಾಡಿಕೊಂಡು ಅದ್ರ ಮೇಲೆ ಬರೆಯೋಕ್ಕೆ ಶುರು ಮಾಡಿದ್ರೆ ಹೊಸ ಪ್ಯಾಟರ್ನ್ ಆಗಿ ನಿಮ್ಗೆ ಸಿಗುತ್ತೆ. ಈಗ ನೀವು ಈ ಬ್ಯಾಡ್ ಅನ್ನೋ ಸಿನಿಮಾನ ನೀವು ಯಾವುದೇ ಕಥೆನೂ ಎಲ್ಲೂ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ. ಅದನ್ನು ನೀವು ಸ್ಟ್ರಾಂಗ್ ಆಗಿ ನಾನು ಎಲ್ಲಿ ಬೇಕಂದ್ರೂ ಹೇಳ್ಬೋದು. ಯಾಕಂದರೆ ಫಸ್ಟ್ ಆಫ್ ಆಲ್ ಒಂದು ಹೀರೋ ಅನ್ನೋದನ್ನ ಎತ್ಬಿಡ್ತೀವಿ. ಈಗ ಬರೀ ವಿಲ್ಲನ್ಸೇ ಇದ್ದಾರೆ ಅಂತ ಹೇಳಿದಾಗ ನಿಮ್ಗೆ ರೈಟಿಂಗೇ ಹೊಸ ಪ್ಯಾಟರ್ನ್ ಸಿಕ್ಬಿಡುತ್ತೆ ಆ್ಯಕ್ಚುಲಿ. ಆಮೇಲೆ ಅದರ ಕಥೆಯ ಪ್ಲೇಸ್ಗಳ ಜಾಗ, ಇದು ಎಷ್ಟು ಸೀರಿಯಸ್ ಆಗಿ ನಡೆಯುತ್ತೆ. ಈಗ ಒಂದು ಸೀರಿಯಸ್ ಆಗಿ ನಡೆಯೋ ಒಂದು ವಿಷಯನ ನಾನು ಮಾಡರ್ನ್ ಆಗಿ ಒಂದು ಮಾಲ್ ಹಿಂದೆ ನಡೆಯಕ್ಕೆ ಮಾಡಿದ್ರೆ ವರ್ಕೇ ಆಗಲ್ಲ. ಅದಕ್ಕೆ ಅಂತ ಒಂದು ಕಾರ್ಡ್ ಥರ ಲೈನ್ಸ್ಗಳು, ಕ್ಲಮ್ಸಿ ಅಟ್ಮಾಸ್ಫಿಯರು, ಡಲ್ ಮೂಮೆಂಟು, ಈ ಥರದ್ದು ಕ್ರಿಯೇಟ್ ಮಾಡೋಕೆ ಹೋದಾಗ ನಿಮಗೆ ಆರ್ಟ್ ಫಾರ್ಮ್ಸ್ ಅದರಲ್ಲಿ ಹೊಸದಾಗಿ ಸಿಗೋಕ್ಕೆ ಶುರುವಾಗುತ್ತೆ. ಸೊ ನಿಮ್ಮ ಕ್ಯಾಮ್ರಾ ವರ್ಕು ಸರಿ, ನಿಮ್ಮ ಲೈಟಿಂಗ್ ಪ್ಯಾಟರ್ನು ಸರಿ, ಎಲ್ಲನೂ ಹೊಸ ಹೊಸ ಶೇಡ್ಸಲ್ಲಿ ಸಿಗಕ್ಕೆ ಇದು ಬರುತ್ತೆ. ಆಮೇಲೆ ನಿಮಗೆ ಅಂತ ಆ ಕತೆ ಬರೆಯೋಕ್ಕೆ ಶುರು ಮಾಡಿದಾಗ ಒಂದು ಸೌಂಡ್ ಕೇಳುತ್ತೆ, ಈ ಸಿನಿಮಾಗೆ ಯಾವ ಥರ ಸೌಂಡು. ಈಗ ಈ ಸಿನಿಮಾದಲ್ಲಿ ಒಂದು ಸೌಂಡನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ, ಮ್ಯೂಸಿಕ್ನ. ಯಾಕಂದರೆ ಈ ಕ್ಯಾರೆಕ್ಟರ್ ಹೆಂಗೆ ರೂಡಾಗಿ ಬಿಹೇವ್ ಆಗುತ್ತೆ, ಯಾವುದೇ ಮ್ಯೂಸಿಕಲ್ಲು ಪಿಯಾನೋನೋ ಟಿಂಗ್ ಪ್ಲೆಸೆಂಟ್ ಆಗಿರೋದು ಇಲ್ವೇ ಇಲ್ಲ.
ಹೌದು ಹೌದು.
ಒಂಥರ ರಂಬಲ್ ಥರ ವಾ ಅಂತ ಒಂಥರ ಆ ನಾಯ್ಸ್ ಕೇಳಿದ್ರೇನೆ.
ರ್ಯಾಶ್ನೆಸ್ ಇರುತ್ತೆ.
ಸೊ ಮ್ಯೂಸಿಕ್ ಅನ್ನೋದೇ ಸೂದಿಂಗು. ಮ್ಯೂಸಿಕಲ್ಲೇ ರೂಡ್ ಮ್ಯೂಸಿಕ್ಸ್ನ ಯೂಸ್ ಮಾಡೋಣ ಅನ್ನೋದನ್ನು ನಾವು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಈ ಸಿನಿಮಾದ ಸೌಂಡಲ್ಲೂ ನಾವು ಸಿಕ್ಕಾಪಟ್ಟೆ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದೇ ಥರ ನೀವು in terms of visual quality, ಈಗ ಗ್ರೀನ್ಗೆ ಒಂದು ಕ್ವಾಲಿಟಿ ಆಫ್ ಇದಿದೆ. ಗ್ರೀನ್ ಕಲರಲ್ಲಿ ಒಂದು ಕನ್ಫ್ಯೂಷನ್ ಅಟ್ಮಾಸ್ಫಿಯರ್ನ ನೀವು ಕ್ರಿಯೇಟ್ ಮಾಡ್ಬೋದು.
ಹೌದು. ಹ್ಮ್ ಹ್ಮ್ ಹೌದು.
ಈಗ ಬ್ಲೂಗೆ ರೊಮ್ಯಾನ್ಸ್ ಅಂತಿದೆ, ರೆಡ್ಗೆ ಸೀರಿಯಸ್ನೆಸ್ ಅಂತಿದೆ. ಈ ಥರದ್ರಲ್ಲಿ ಗ್ರೀನಿಗೆ ಕನ್ಫ್ಯೂಷನ್ನ ನೀವು ಕ್ರಿಯೇಟ್ ಮಾಡ್ಬೋದು. ಸೊ ಈ ಸಿನಿಮಾದ ಕಲರ್ ಟೋನು ಸರಿ, ಗ್ರೀನಿಂದ ಬ್ರೌನ್ಗೆ ಟರ್ನ್ ಆಗೋ ಥರ ನಾವಿಟ್ಟು ಆ ಇನ್ ಬಿಟ್ವೀನಲ್ಲೇ ಇದು ಬ್ರೌನಾ ಗ್ರೀನಾ ಬ್ರೌನಾ ಗ್ರೀನಾ ಅನ್ನೋ ಕನ್ಫ್ಯೂಷನಲ್ಲೇ ಇಡೀ ಸಿನಿಮಾನ ನಾವು ಪ್ಲೇಸ್ ಮಾಡಿದ್ವಿ.
ಹ್ಮ್ ಹ್ಮ್
ಆ ಥರದ್ದು ಎಲ್ಲ ಮೈನ್ಯೂಟ್ ಡೀಟೇಲ್ಸ್ ವರ್ಕ್ ಮಾಡಿರೋ ಸಿನಿಮಾ ಅಂತ ಹೇಳ್ಬೋದು.
ಸರ್, ಈಗ ನಾರ್ಮಲಿ ಎಲ್ಲರೂ ತಗೊಳ್ಳೋದು ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ ಇರ್ಬೇಕು, ಹಿಂಗ್ ಜಾನರ್ ಅಲ್ಲಿ ಹೋಗ್ಬೇಕು ಅಂದ್ರೆ ಒಂದ್ ಪ್ಯಾಟರ್ನ್ ಅಂತ ಸೆಟ್ ಆಗ್ಬಿಟ್ಟಿದೆ. ಬಟ್ ನೀವು ವಿಲನ್ ಇಟ್ಕೊಂಡು ಮೂವಿ ಮಾಡ್ಬೇಕು ಅಂದ್ರೆ ವಿಲನ್ಸೇ ಮೇನ್ ಕ್ಯಾರೆಕ್ಟರ್ಸ್ ನಾಗ ತಗೊಂಡು, ಅಂದ್ರೆ ಹೀರೋನೇ ವಿಲನ್ ಮಾಡಿಟ್ಟಿದ್ದೀರಾ, ಆ ಒಂದು ಜಾನರ್ ಹೇಗೆ ತಗೊಳ್ತಾ ಹೋದ್ರಿ?
ಈಗ ಏನಂದರೆ ಮ್ಯಾಮ್, ನಾವು ಒಂದು ವಿಷಯನ ಜನ ಏನಕ್ಕೆ ಥಿಯೇಟ್ರಿಗೆ ಬಂದು ನೋಡಬೇಕು ಅನ್ನೋ ಫಸ್ಟ್ ಪ್ರಶ್ನೆ ನೀವು ಕ್ವೆಶ್ಚನ್ ಕೇಳಿದ್ರೆ, ಈಗ ಎಂಟರ್ಟೈನ್ಮೆಂಟ್ ಮೀಡಿಯಮ್ ಅನ್ನೋದೇ ಎರಡು ಸೆಕ್ಷನ್ ಆಗಿ ಡಿವೈಡ್ ಆಗಿದೆ ಅಂತ ನನ್ನ ಪ್ರಕಾರ. ಒಂದು ಹೋಮ್ ಎಂಟರ್ಟೈನ್ಮೆಂಟ್ ಅಂದರೆ ನೀವು ದುಡ್ಡು ಕೊಡದೇನೆ ನೀವು ಕೂತ್ಕೊಂಡಿರೋ ಜಾಗದಲ್ಲಿ ಎಲ್ಲನೂ ನೋಡ್ಬೋದು.
OTT platform,
OTT platform ಇಲ್ಲ ಮನೆಯಲ್ಲಿ ಸೀರಿಯಲ್ಸು ಎಲ್ಲನೂ. ಸೊ ಇದೆಲ್ಲ ಸೀರಿಯಲ್ಸು ಇದೆಲ್ಲನೂ ಹ್ಯೂಮನ್ ಎಮೋಷನ್ಸ್ ಮೇಲೇ ವರ್ಕ್ ಮಾಡ್ತಿರ್ತಾರೆ. ಅದರಲ್ಲಿ ಅಪ್ಪ, ಮಗ, ಅಮ್ಮ, ಅತ್ತಿಗೆ, ಇದು ಈ ಕಾಂಬಿನೇಷನಲ್ಲೇ.
ಗಂಡ, ಹೆಂಡತಿ, ಹೌದು.
ಸೊ ಲವ್, ರೊಮ್ಯಾನ್ಸು ಎಲ್ಲನೂ. ಈಗ ನೀವು ಸಿನಿಮಾಗೆ ಅಂತ ಬರಬೇಕಂದ್ರೆ ಇಲ್ಲಿ ಯಾವುದೂ ಸಿಗದೇ ಇರೋ ಒಂದು ವಿಷಯ ಅಲ್ಲಿ ಸಿಗಬೇಕು. ಸೊ ಅದರಲ್ಲಿ ನೋಡಿದ್ರೆ ಥ್ರಿಲ್ಲರು, ಸಸ್ಪೆನ್ಸು, ಕ್ರೈಮು ಇದೆಲ್ಲನೂ ಇದರಲ್ಲಿ ಸಿಗಲ್ಲ. ಸೊ ಅದಕ್ಕೆ ನನ್ನ ಪ್ರಕಾರ OTT platform ಅನ್ನೋದನ್ನು ಸ್ವಲ್ಪ ಈ ಜಾನರ್ಸ್ಗಳು ಜಾಸ್ತಿ ಓಡುತ್ತೆ. ಸೀರಿಯಲ್ಸು ಇಲ್ಲ ಈ ಇದೆಲ್ಲನೂ ಜನ ಇದಕ್ಕೆ ಟರ್ನ್ ಆಗಿದೆ TV ಟೆಲಿವಿಷನಿಗೆ. OTT ಅನ್ನೋದ್ರೆಲ್ಲ ಕ್ರೈಮ್ ಡ್ರಾಮಾ ಇದೆಲ್ಲ ಬಿಟ್ಟು ಇನ್ನು ಸೌಂಡು, ವಿಜುವಲ್ ಎಲ್ಲನೂ ಗ್ರ್ಯಾಂಡಾಗಿ ಕಾಣಿದಾಗ ಮಾತ್ರ ಥಿಯೇಟ್ರಿಗೆ ಬರ್ತಾರೆ. ಸೊ ಆವಾಗ ಇಲ್ಲಿ ಯಾವುದು ಸಿಗದೇ ಇರೋ ಸೌಂಡು, ಅದರ ವಿಜುವಲ್ ಕ್ವಾಲಿಟಿ, ಇಲ್ಲಿ ಯಾವುದು ಸಿಗದೇ ಇರೋ ಒಂದು ಕತೆ, ಯಾವುದೋ ಸಿಗದೇ ಇರೋ ಒಂದು ಥ್ರಿಲ್ಲಿಂಗ್ ಎಲಿಮೆಂಟು, ಯಾವಾಗಲೂ ಒಂದು ಸೆಕೆಂಡ್ ಏನಾಗ್ಬೋದು ಏನಾಗ್ಬೋದು ಈ ಈ ಈ ಈ ಇದರಲ್ಲಿ ಇನ್ನೊಂದು ಅಟೆಂಪ್ಟ್ ಮಾಡಿದ್ವಿ. ಯಾಕಂದರೆ ಈಗ ಹೆಂಗೆ ಜನ ಇದಾಗಿದ್ದಾರೆ ಅಂದರೆ ಎವ್ರಿ 10 ಸೆಕೆಂಡ್ಸ್ಗೆ ಒಂದು ರೀಲ್ ಚೇಂಜ್ ಮಾಡ್ತಾ ಇರ್ತಾರೆ. 10 ಸೆಕೆಂಡ್ಗೂ ಪೇಷನ್ಸ್ ಇಲ್ಲ, 5 ಸೆಕೆಂಡ್ಸಲ್ಲೇ ಬೋರ್ ಆದ್ರೂ ಮಾಡ್ತಾರೆ. ಸೊ ಹಂಗಂದ್ರೆ ಎವ್ರಿ 5 to 10 ಸೆಕೆಂಡ್ಸ್ಗೆ ಜನರ ಮೈಂಡ್ ಹೆಂಗೆ ಟ್ರೈನ್ ಆಗ್ತಾ ಹೋಗ್ತಿದೆ ಅಂದರೆ ಹೊಸದು ಬೇಕು. ಸೊ ಈ ಸಿನಿಮಾದಲ್ಲಿ ನೀವು ಸೀನ್ ಅಂತ ನೋಡಿದ್ರೆ ನನ್ನ ಪ್ರಕಾರ 30 ಸೆಕೆಂಡ್ಸ್ ಇಲ್ಲ 20 ಸೆಕೆಂಡ್ಸ್ ಮೇಲೆ ಸೀನೇ ಇಲ್ಲ ಈ ಸಿನಿಮಾದಲ್ಲಿ. ಸೊ ಈ 20 ಸೆಕೆಂಡ್ಸ್ ಒಳಗಡೆ ಒಂದೊಂದು ಟ್ವಿಸ್ಟ್ಗಳು. ಹಾಗಂದ್ರೆ ಇಡೀ ಒಂದು 100 ಸೀನ್ಸ್ ನಾನು ಬರೆದ್ರೆ ಈ 100 ಸೀನ್ಸಲ್ಲೂ ಒಂದು ಚಿಕ್ಕ ಕಾನ್ಫ್ಲಿಕ್ಟ್ ಪಾಯಿಂಟ್ ಅಂತ. ಈಗ ಮುಂಚೆ ಎಲ್ಲ ಹೆಂಗಿತ್ತಂದ್ರೆ ಕಾನ್ಫ್ಲಿಕ್ಟ್ ಅನ್ನೋದು ಒಂದು ಹಾಫ್ ಅನ್ ಅವರಲ್ಲಿ ಹೀರೋ ಹೀರೋಯಿನ್ ಲವ್ ಮಾಡ್ತಾ ಇರ್ತಾರೆ, ಲವ್ ಮಾಡ್ತಾರೆ ಮಾಡ್ತಾರೆ, ಆಮೇಲೆ ಜಗಳ ಆಗುತ್ತೆ ಅನ್ನೋದು ಬರುತ್ತೆ. ಈಗ ಲವ್ ಮಾಡಿದ ತಕ್ಷಣನೇ ಜಗಳ ಅಂತ ಬರೆದ್ರೂ ನಡೆಯುತ್ತೆ ಆ್ಯಕ್ಚುಲಿ. ಹಂಗಂದ್ರೆ ಅಷ್ಟು ಸ್ಪೀಡ್ ಬೇಕು ಜನಕ್ಕೆ. ಸೊ ಅದನ್ನೆಲ್ಲ ಈ ಸಿನಿಮಾದಲ್ಲಿ ಒಂದು ಟೆಂಪೋ ಕ್ರಿಯೇಟ್ ಮಾಡಿದ್ವಿ ಆ ಥರ. ಸೊ ಆ ಡಿಫ್ರೆನ್ಸ್ನ ಖಂಡಿತ ಕ್ರಿಯೇಟ್ ಮಾಡಿದ್ದೀನಿ. ಸೊ ಅದು ಜನ ಡೆಫಿನೆಟಾಗಿ ಥಿಯೇಟ್ರಿಗೆ ಬರಬೇಕು ಅನ್ನೋದು ಒಂದು ಉದ್ದೇಶ.
ಅಂದ್ರೆ ಒಂದು ಡಿಫ್ರೆಂಟ್ ಜಾನರ್ ತಗ್ಕೊಂಡು ಹೋಗಿದ್ದೀರಾ ಅಂತ ಹೇಳಿ.
ಖಂಡಿತ ಮ್ಯಾಮ್. ಏನಕ್ಕಂದ್ರೆ ಇದು ಒಂದು ಒಂದು ರೆಗ್ಯುಲರ್ ಆಗಿ ಒಂದು ಜಾನರ್ ಅಂತ ಇಲ್ಲ. ಇದರಲ್ಲಿ ಒಂದು ಥ್ರಿಲ್ಲರ್ ಇದೆ, ಕ್ರೈಮ್ ಇದೆ, ಮರ್ಡರ್ ಮಿಸ್ಟ್ರಿ ಇದೆ, ಎಲ್ಲಾನು ಮಿಕ್ಸ್ ಮಾಡಿ ಒಂದು ಜಾನರ್ ಆಗಿ ಮಾಡಿದ್ದೀವಿ ಆ್ಯಕ್ಚುಲಿ.
ಸರ್, ಈ ಸಿನಿಮಾದ ಒಂದು ರೂಡ್ ಅಂತ ಹೇಳ್ಬೇಕು ಅಥವಾ ಹಾರಿಬಲ್ ಅಂತ ಹೇಳ್ಬೇಕು, ಸೈಕೋಪಾತ್ ಅಂತ ಹೇಳ್ಬೇಕು ಗೊತ್ತಿಲ್ಲ, ಅಷ್ಟು ರೂಡ್ ಇರುವಂತ ಕ್ಯಾರೆಕ್ಟರ್. ಈಗ ಎದುರುಗಡೆ ಇರೋರು ಆಲ್ಮೋಸ್ಟ್ ಹುಡುಗರಾದ್ರೆ ನೀವು ಸ್ಟಾರ್ಟಿಂಗ್ ಹೇಳಿದಾಗ ಸ್ವಲ್ಪ ಸಾರಿ ಹಂಗೆ ಅಂತ ಹೇಳ್ಬಿಡ್ಬೋದು.
ಹೌದು,
ಬಟ್ ಹುಡುಗಿರ್ನ ಇಟ್ಕೊಂಡು ಅವ್ರಿಗೆ ಅವ್ರ ಜೊತೆ ಫೈಟ್ ಮಾಡೋದು ಎಷ್ಟು ಡಿಫಿಕಲ್ಟ್ ಅನ್ನಿಸ್ತು? ಆ ಟೈಮಲ್ಲಿ ಏನಾದ್ರೂ ಒಂದು ಹಾರಿಬಲ್ ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಖಂಡಿತ ಆಗಿದೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಹೇಗೆ ಅಂದ್ರೆ 80% ಸಿನಿಮಾ ಸೆಟ್ ಅಲ್ಲಿ ಮಾಡಿರೋದು.
ಹ್ಮ್ ಹ್ಮ್
ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ 80% ನಿಮ್ಗೆ ಕೆಲವೊಂದು ಅನ್ಸುತ್ತೆ ಇದೇನ್ ರಿಯಲ್ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಸೆಟ್ ಹಾಕಿದ್ದಾರೆ.
ಓಕೆ.
ಆಲ್ಮೋಸ್ಟ್ ಒಂದು 34 36 ಸೆಟ್ ಹಾಕಿರೋದು ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ತುಂಬಾ ರೂಡ್ನೆಸ್ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ನ್ಯಾಚುರಲ್ ಆಗಿರೋಂಥದ್ರಲ್ಲಿ ಮಾಡೋದಕ್ಕಾಗಲ್ಲ, ತುಂಬಾ ಗೊತ್ತಾಗ್ಬಿಡುತ್ತೆ ಓಕೆ ಇದನ್ನೇನೋ ಮಾಡಿದಾರೆ ಅಂತ.
ಹ್ಮ್ ಹ್ಮ್
ಅದ್ರಲ್ಲೂ ಈ ಹೆಣ್ಮಕ್ಳು ಹೊಡಿಬೇಕಾದ್ರೆ ಅಂತೂ ಒಂಥರ ಆ ಜಾಗದಲ್ಲಿ ಹೇಗಿರೋದು, ಎಲ್ಲೆಲ್ಲೋ ಏನೇನೋ ಈ ಚಿಕ್ಕ ಚಿಕ್ಕ ಮೊಳೆ ಇಟ್ಟಿರೋರು ಅಥವಾ ಏನೇನೋ ಇರೋದು, ಜಸ್ಟ್ ಟಚ್ ಆಗ್ಬಿಟ್ಟಿರೋದು.
<laughs>
ಅದ್ರಲ್ಲೂ ಪಾಪ ಸಾಯಿ ಅಂತಿದ್ದಾರೆ, ಅವರು ಜಸ್ಟ್ ಏನೋ ಏನೋ ಬ್ರೇಕ್ ಮಾಡಕ್ ಹೋದಾಗ ಹ್ಯಾಂಡೇ ಕಟ್ ಆಗ್ಬಿಟ್ಟಿತ್ತು ಒಂದ್ ಟೈಮ್ ಪಾಪ.
ಹ್ಮ್ ಓಕೆ.
ಅದು ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್. ಅಂದ್ರೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಮೀನ್ಸ್ ಅಷ್ಟು ಎಫರ್ಟ್ಸ್ ಇದೆ ಎಲ್ರು.
ಹ್ಮ್
ಎಲ್ರು ಪಾಪ ಜೀವ ಕೊಟ್ಟು ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆತರ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ರೆ.
ಹ್ಮ್ ಹ್ಮ್
ನಾನು ಅಂತಲ್ಲ, ಎಲ್ಲಾ ಕ್ಯಾರೆಕ್ಟರ್ಸು ಅಷ್ಟೇ. ಯಾಕಂದ್ರೆ ಅಲ್ಲಿ 5 ಜನ ಕ್ಯಾರೆಕ್ಟರ್ ಏನಿತ್ತು ಆ ಸೆಟ್ ಅಲ್ಲಿ ತುಂಬಾ ಎಫರ್ಟ್ಸ್ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಈಗ ಸ್ಟಂಟ್ ಅಂತ ನೀವು ಮಾಡಿದ್ರೆ ಮ್ಯಾಮ್, ಈಗ ಸ್ಟಂಟ್ ಡೈರೆಕ್ಟರ್ ಅವ್ರ ಸ್ಟಂಟ್ ಮಾಸ್ಟರ್ಗೆ ನೀವು ಕೊಟ್ಟರೆ ಅದು ತುಂಬ ಕೋರಿಯೋಗ್ರಾಫ್ಟ್ ಅಂತ ಅನ್ಸುತ್ತೆ. ಒಬ್ಬ ಬರ್ತಾನೆ ಬರ್ತಾನೆ ಹೊಡಿತಾನೆ ಅನ್ನೋದು.
ಹೌದು ಹೌದು.
ಈಗ ಇದು ಬಿಟ್ಟು ಇದು ರಿಯಲಿಸ್ಟಿಕ್ ಸಿನಿಮಾ, ಇದನ್ನ ಒಂದು ಡಾಕ್ಯುಮೆಂಟ್ರಿ ಸ್ಟೈಲಲ್ಲಿ ಯಾರೋ ಒಬ್ಬ ಮಾಡಿದಾಗ ಅದನ್ನು ಕ್ಯಾಪ್ಚರ್ ಮಾಡ್ದಂಗೆ ಅನಿಸ್ಬೇಕು ಅಂತ ಹೇಳಿದಾಗ ನಾವು ಬಾಡಿ ಮೌಂಟ್ ಕ್ಯಾಮ್ರಾನ ಮಾಡ್ಕೊಂಡು, ಬಾಡಿ ಮೌಂಟ್ ಕ್ಯಾಮ್ರಾ ಅನ್ನೋದು ಅದರ ಸ್ಪೆಸಿಫಿಕೇಷನ್ನೇ ಬೇರೆ ಇದೆ. ಹಂಗಂದ್ರೆ ಅದು ಯಾವಾಗಲೂ ನೀವು ಫ್ಲೋಟಿಂಗ್ ಫೀಲಲ್ಲಿ ಯಾವುದೋ ಡ್ರಗ್ಗು ಇಲ್ಲ ಒಂದು ಮದ್ದಲ್ಲಿ ಇದ್ದಾಗ ಅದನ್ನು ಯೂಸ್ ಮಾಡೋ ಒಂದು ಇದು. ಅದನ್ನು ನಾವೇನು ಮಾಡಿದ್ವಿ, ಫೈಟ್ ಯೂಸ್ ಮಾಡಿದ್ವಿ. ಸೊ ನೀವು ಅದು ನೋಡಿದ್ರೆ ಇಡೀ ಆ ಸೀಕ್ವೆನ್ಸೇ ಒಂಥರ ಫ್ಲೋಟಿಂಗ್ ಫೀಲ್ ಆಗಿಬಿಡುತ್ತೆ ಆ್ಯಕ್ಚುಲಿ ಸಡನ್ನಾಗಿ. ಸೊ ಆ ಆ್ಯಂಬಿಯನ್ಸ್ನ ಕ್ರಿಯೇಟ್ ಮಾಡೋದಕ್ಕೆ ಅದನ್ನು ಯಾರೋ ಒಬ್ಬರು ರೆಗ್ಯುಲರ್ ಸ್ಟಂಟ್ ಮಾಸ್ಟರ್ ಯಾರೋ ಮಾಡಿದ್ರೆ ಅದು ರೆಗ್ಯುಲರ್ ಆಗಿ ಬಂದ್ಬಿಡುತ್ತೆ. ಅದಿಲ್ಲದೆ ಈಗ ನಾನು ಮಾಡೋಕ್ಕೆ ಹೋದಾಗ ಅರ್ಧಂಬರ್ಧ ಗೊತ್ತಿದ್ದು ಗೊತ್ತಿಲ್ದಂಗೆ ಯಾವುದೋ ಎಲ್ಲೋ ಮಧ್ಯದಲ್ಲಿ ಹೋಗಿ ಅದು ಒಂದು ಹೊಸ ಫಾರ್ಮ್ಯಾಟ್ ಬರುತ್ತೆ ಅಂತ ಹೇಳಿ ಅದಕ್ಕೆ ಅಂತ ಒಂದು ಡಿಸೈನ್ ಮಾಡಿ, ಸೊ ನಾವೇ ಕೊರಿಯೋಗ್ರಾಫ್ ಮಾಡಿ ಅದನ್ನು ನಕ್ಲು ಅವ್ರು ಕೊಟ್ಟಾಗ ಅವ್ರು ಒಂದು ಸ್ಟೈಲಲ್ಲಿ ಮಾಡಿ, ಸೊ ಎಲ್ಲರೂ ಅಡಿಷನ್ ಬರುತ್ತೆ ಆ್ಯಕ್ಚುಲಿ.
ಹಾ ಹಾ ಓಕೆ.
ಈಗ ನಕ್ಲು ಅವ್ರು ಬಿಟ್ಟು ಇದು ಬೇರೆ ಮಾಡಿದರೆ ನಿಜವಾಗ್ಲೂ ಬರ್ತಾ ಇಲ್ಲ, ಯಾಕಂದರೆ ಅವ್ರಿಗೆ ಅಂತ ಒಂದು ರೂಡ್ನೆಸ್ ಇದೆ, ಅದರಲ್ಲಿ ಒಂದು ಪೋಸ್ಚರ್ ಇದೆ, ಸ್ಟೈಲ್ ಇದೆ, ಅದನ್ನೆಲ್ಲ ಕರೆಕ್ಟಾಗಿ ತೊಗೊಂಡು ಮಾಡಿದ್ದಾರೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಅದು ಈ ಬೆಸ್ಟ್ ಪಾರ್ಟ್ ಅದು.
ಓಕೆ. ಅಂದ್ರೆ ಆ ಟೈಮಲ್ಲಿ ನೀವು ಡೈರೆಕ್ಟ್ ಮಾಡ್ಬೇಕಾದ್ರೆ ಇಲ್ಲ ನನ್ಗಿದ್ ಮಾಡಕ್ಕಾಗಲ್ಲ, ನನ್ಗೆ ಇಷ್ಟೊಂದು ತುಂಬಾ ಹರ್ಟ್ ಆಗಿದೆ, ಅಂದ್ರೆ ಹೊಡೆದಿರೋದು ಏನಾದ್ರು ಹರ್ಟ್ ಆಗಿದೆ, ನಾನು ಹೋಗ್ಬಿಡ್ತೀನಿ ಅಂತ ಆಗಿದೆ ಯಾವ್ದಾದ್ರು?
ಇಲ್ಲ ಇಲ್ಲ, ಏನಂದರೆ ಮ್ಯಾಮ್, ಇಲ್ಲ ಎಲ್ಲರೂ ಇಲ್ಲ, ನಾನು ಇಲ್ಲ, ಏನಾಗಿದೆ, ನಾವು ಸಿನಿಮಾ ಅಂತ ಬಂದಾಗಲೇ ನಾವು ಫಸ್ಟು ಬೆಳಗ್ಗೆ ಬಂದ ತಕ್ಷಣ ಸೀನೆಲ್ಲ ಎಕ್ಸ್ಪ್ಲೈನ್ ಮಾಡಿದ ತಕ್ಷಣ ನಾನು ಯಾವಾಗಲೂ ಸ್ವಲ್ಪ ಮೊಬೈಲ್ನ ಸೈಡ್ ಇಡಕ್ಕೆ ಹೇಳ್ತೀನಿ ಆ್ಯಕ್ಚುಲಿ.
ಅಂದ್ರೆ ಹೀರೋ ಅಲ್ಲ, ಬೇರೆ ಕ್ಯಾರೆಕ್ಟರ್ಸ್ಗಳು.
ಯಾಕಂದರೆ ಆ ಒಂದೇ ಮೂಡಲ್ಲಿ ಫೋಕಸಲ್ಲಿ ಇರಬೇಕು ಅಂತ, ಯಾಕಂದರೆ ಇದು ಮೈಂಡ್ ವರ್ಕು, ಸೊ ಎಲ್ಲರೂ ಅದು ಫೋಕಸಲ್ಲಿ ಇರಬೇಕು. ಆಮೇಲೆ ಈ ಸಿನಿಮಾದಲ್ಲಿ ಒಂದು 2-3 ದಿನ ಶೂಟಿಂಗ್ ಮಾಡೋಕ್ಕೆ ಶುರು ಮಾಡಾದ್ಮೇಲೆ ಎಲ್ರಿಗೂ ಆ ಸಿನಿಮಾ ಮೇಲೆ ಒಂದು ಪ್ರೀತಿ ಬಂದ್ಬಿಡ್ತು. ಸೊ ಅಲ್ಲಿ ಪೇಯ್ನ್ಗಿಂತ ಆ ಪ್ಯಾಷನ್ ಬಂದ್ಬಿಡ್ತು. ಸೊ ಅದರಿಂದ ಯಾರಿಗೂ ಏನೂ ಇಲ್ಲ, ಮಾಡೋಣ ಮಾಡೋಣ. ಈಗ ಸಾಯಿ ಅವರು ಕಟ್ಟಾಯಿತು ಕೈ, ಅವ್ರು ಏನೂ ಯೋಚನೆ ಮಾಡಿಲ್ಲ, ಹೋದರು ಹಾಸ್ಪಿಟ್ಲ್ಗೆ ಹೋದರು, ಒಂದು ಅರ್ಧ ಅವರ್ ರೆಸ್ಟ್ ತೊಗೊಂಡ್ರು, ಬನ್ನಿ ಶುರು ಮಾಡೋಣ ಅಂತ ಹೇಳಿ ಮ್ಯಾಚ್ ಮಾಡಿ ನಾವು ಮಾಡ್ತಾ ಹೋದ್ವಿ ಆ್ಯಕ್ಚುಲಿ.
ಓಕೆ. ಅಂದ್ರೆ ಯಾವ್ದೇ ರೀತಿ ಸಮಸ್ಯೆ ಆರ್ಟಿಸ್ಟ್ ಗಳಿಂದ ಆಗಿಲ್ಲ, ಬಟ್ ಆರ್ಟಿಸ್ಟ್ ಗಳಿಗೆ ಸಿನಿಮಾಯಿಂದ <laughs>
ಹಾಗೆ ನನ್ನಿಂದ ಡೆಫಿನೆಟ್ ಆಗಿ ಆಗಿರ್ಬೋದು, ಏನಪ್ಪ ಇಷ್ಟು ಟಾರ್ಚರ್ ಕೊಡ್ತಾನೆ ಅಂತ.
ಅದನ್ನ ನೀವು ಹೇಳ್ಬೇಕು ಆರ್ಟಿಸ್ಟ್ ಆದವರು.
ಸೆಟ್ಟಲ್ಲೆಲ್ಲ ವರ್ಕ್ ಮಾಡ್ಬೇಕಾದ್ರೆ ಯೂಶಲಿ ಆ ಡಾರ್ಕ್ನೆಸ್ಗೋಸ್ಕರ ಸಾಂಬ್ರಾಣಿ ಏನೋ ಹಾಕ್ತಿದ್ರು, I mean smoke.
okay, ಅದ ಹಾ.
ಸೀರಿಯಸ್ಲಿ ಒಂದು 24 ಡೇಸ್ ನಾವು ವರ್ಕ್ ಮಾಡಿದ್ವಿ. ಅದ್ರಲ್ಲಿ 24 ಡೇಸ್ ಅಲ್ಲಿ ಆಲ್ಮೋಸ್ಟ್ 15 ಡೇಸ್ ಡಬಲ್ ಕಾಲ್ ಶೀಟ್. ಬೆಳಗ್ಗೆ ಒಂದು 7:30 8 o'clock ಹೋದ್ರೆ ನೈಟ್ 1:30 2 ಗಂಟೆಗೆ, ಕೆಲವೊಂದು ಟೈಮ್ ಅಂತೂ 4 o'clock ಬಿಟ್ಟು ಕಳ್ಸಿದ್ರು ಮನೆಗೆ.
<laughs>
ಮಲಗಿದ್ರೆ ಅಯ್ಯೋ ನೆಕ್ಸ್ಟ್ ಡೇ ಎದ್ದೇಳ್ತೀವ ಅನ್ನೋ ಅಷ್ಟು. ಆಕ್ಚುಲಿ ಈ ಸಿನಿಮಾದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಹೀರೋ ಹೀರೋಯಿನ್ ಅನ್ನೋದಕ್ಕಿಂತ ನನಗನ್ಸಿದ್ದು ಎಲ್ರಿಗೂ ಒಂದು ಬೆಸ್ಟ್ ಆಪರ್ಚುನಿಟಿ.
ಹ್ಮ್
ಯಾಕಂದ್ರೆ ಇನ್ನ ಹೇಗೆ ಅಂದ್ರೆ ಎಲ್ಲಾದ್ರಲ್ಲೂ ಒಂದು ಇರುತ್ತೆ, ಹೇಗೆ ನಾನು ಈ ತರನೇ ಕಾಣಿಸ್ಬೇಕು, ನಾನು ಹೀಗೆ ಮಾಡ್ಬೇಕು ಅಂತ. ಆತರ ಎಲ್ಲ ಅವ್ರು ಹೇಳ್ದಾಗೆ ಈಗ ಫೈಟ್ ಕೊರಿಯೋಗ್ರಫಿ ಅಂತಂದಾಗ ಫೈಟ್ ಮಾಸ್ಟರ್ ಬಂದ್ ಮಾಡಿದಾಗ ಒಂದು ಪೋಸ್ಟರ್ ಇರುತ್ತೆ, ನಾನು ಹಿಂಗೆ ಮಾಡ್ತೀನಿ ಹಿಂಗೆ ಅಂತ.
ಹೌದು.
ಅವ್ರು ಸರ್ಗೂ ಗೊತ್ತಿರಲ್ಲ, ಅವ್ರದ್ದು ನ್ಯಾಚುರಲ್ ಆಗಿರುತ್ತೆ ಈ ತರ ಬೇಕು ಅಂತಂದಾಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ಗೂ ಐಡಿಯಾ ಇರಲ್ಲ, ನಾನು ಒಂದಷ್ಟು ಕಲ್ತಿರ್ಬೋದು, ಬಟ್ ನಾವು ಮ್ಯಾನೇಜ್ ಮಾಡ್ಬೋದು ಹೊರತು ಸೀರಿಯಸ್ ಇದೇ ತರ ಬರ್ಬೇಕು ಅಂತ ಹೇಳೋದಕ್ಕಾಗಲ್ಲ.
ಹ್ಮ್
ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಫೈಟ್ಸ್ ಎಲ್ಲ.
ಹ್ಮ್ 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 ಹ್ಮ್
ಕೆಲವು ಹೇಗಿರುತ್ತೆ ಆ ತರ.
ರಿಯಲ್ ಆಗಿ ಯಾರೋ ಇಬ್ರು ಹೊಡೆದಾಡಿದ್ರೆ ಹೆಂಗಿರುತ್ತೆ, ಅವ್ರೊಬ್ಬ ಹಿಡಿದು ಎಲ್ಲರನ್ನೂ ಹೊಡೆದ್ರೆ ಹೆಂಗಿರುತ್ತೆ, ಅದು ಬರ್ಬೇಕು ಅನ್ನೋದೇ.
ಹ್ಮ್ ಓಕೆ
ಅದ್ರಲ್ಲೂ ಆ ಬಾಡಿ ಮೌಂಟ್ ಕ್ಯಾಮ್ರಾ ಹಾಕೊಂಡಾಗಂತೂ ಬೆಳಗ್ಗೆ ಹಾಕಿದ್ರೆ ಸಂಜೆ ಇಳಿಸ್ತಿದ್ರು. ಇಲ್ಲಿ ಇಷ್ಟು ಉದ್ದ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ರೆ ಚೆಸ್ಟ್ ಎಲ್ಲ ನೋವು ಬಂದ್ಬಿಡ್ತಿತ್ತು, because of weight ಇರುತ್ತೆ ಕ್ಯಾಮ್ರಾ.
<laughs> okay okay ಹಾ ಹಾ ಹಾ
ಒಂದ್ಸರಿ ರಿಮೂವ್ ಮಾಡಿದ್ರೆ ತಿರ್ಗಾ ಮತ್ತೆ ಹಾಕೋದಕ್ಕೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಬೇಕು ಅದನ್ನ ಫಿಟ್ ಮಾಡೋದಕ್ಕೆ.
ಓಕೆ.
ಒಂದ್ಸರಿ ಹಾಕೊಂಡು ಆ ಫೈಟ್ ಕ್ಲಿಯರ್ ಮಾಡೋಷ್ಟ್ರಲ್ಲಿ ನಮ್ಗೆ ರಿಯಲ್ ಫೈಟ್ ಆಗ್ಬಿಟ್ಟಿರುತ್ತೆ ಲೈಫಲ್ಲಿ.
ಇನ್ನು ಸಮಸ್ಯೆ ಎದುರಿಸಿದ್ರೆ ಊಟ ಮಾಡ್ಬೇಕಾದ್ರೆ, ಯಾಕಂದ್ರೆ ನಾರ್ಮಲ್ ವರ್ಕೌಟ್ ಮಾಡ್ದಾಗ್ಲೇನೆ ಬಾಡಿ ಪೇನ್ ತಡ್ಕೊಳಕ್ಕಾಗಲ್ಲ. ಇನ್ನು ನೀವು ಹೇಳಿದ್ರೆ ಅಷ್ಟು ವೆಯ್ಟ್ ಹಾಕೊಂಡು ಹೇಗೆ ನೀವು ಡೈರೆಕ್ಟರ್ಗೆ ಹೆಂಗ್ ಕನ್ವೆ ಮಾಡ್ತಿದ್ರಿ ನಿಮ್ ಕಷ್ಟನ?
ಇಲ್ಲ ಅಂದ್ರೆ ಮಾಡ್ತಾ ಮಾಡ್ತಾ ಎಲ್ರಿಗೂ ಇಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಎಲ್ರಿಗೂ ಇವಾಗ ನನ್ಗೇನೆ ಸ್ಟಾರ್ಟಿಂಗ್ ಸ್ವಲ್ಪ ಒಂಥರ ಸ್ವಲ್ಪ ಟಫ್ ಅನ್ಸ್ತು, ಅಯ್ಯೋ ತುಂಬಾ ರಾಂಗ್ ಆಗಿ ಚೂಸ್ ಮಾಡ್ಕೊಂಡ್ಬಿಟ್ಟ, ಇಷ್ಟೊಂದ್ ಕಷ್ಟ ಇದೆಯಲ್ಲ, ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಮಾಡ್ತಾ ಮಾಡ್ತಾ ಆ ಕೆಲವೊಂದು ಸೀನ್ಸ್ ಎಲ್ಲ ನಾವು ಜಸ್ಟ್ ಅಲ್ಲೇ ಮಾನಿಟರ್ ನೋಡಿದಾಗ ಸಖತ್ತಾಗಿ ಕಾಣಿಸ್ತಿದೆ, ಓ ಈ ತರ ಕಾಣಿಸ್ಬೇಕು, ಈ ತರ ಕಾಣಿಸ್ಬೇಕು ಅಂತ ಎಷ್ಟೋ ವರ್ಷದ ಕನ್ಸಿರುತ್ತೆ ನಮ್ಗೂ ಮಾಡ್ಬೇಕು ಅಂತಂದಾಗ.
ಹ್ಮ್ ಹೌದು ಹೌದು
ಬಟ್ ಅದು ಸಿನಿಮಾದಲ್ಲಿ ನೋಡಿದಾಗ ಚೆನ್ನಾಗಿರುತ್ತೆ, ರಿಯಲ್ ಲೈಫ್ ಅಲ್ಲಿ ನಾವು ಆಕ್ಟ್ ಮಾಡ್ತೀವಿ ಅಂತ ಹೋದಾಗ ತುಂಬಾ ಡಿಫಿಕಲ್ಟ್ ಇದೆ, ತುಂಬಾ ಚಾಲೆಂಜಿಂಗ್.
ಹೌದು.